ಓಂ ಸಾಯಿರಾಮ್. ಸ್ನೇಹಿತರೆ, ಶಿರಡಿ ಒಂದು ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಇದು ಮಹಾರಾಷ್ಟ್ರದ ಕೋಪರ್ ಅಹಮದ್ನಗರದಿಂದ ಕೋಪರ್ ಕೋಪರ್ಗಾಂವ್ ಜಿಲ್ಲೆಯಿಂದ ಒಂಬತ್ತು ಕಿಲೋಮೀಟ್ರಲ್ಲಿ ಶಿರಡಿ ಇದೆ. ಈ ಶಿರಡಿಯಲ್ಲಿ ಬಾಬಾರವರು ಅರವತ್ತು ವರ್ಷಗಳ ಕಾಲ ಜೀವಂತವಾಗಿದ್ದರು. ಅಂದರೆ ಮೊದಲು ಅವರು ಹದಿನಾರು ವರ್ಷ ಇದ್ದಾಗ ಬೇವಿನ ಮರದ ಕೆಳಗೆ ಕಾಣಿಸ್ಕೊತಾರೆ, ಮತ್ತು ನಾಲ್ಕು ವರ್ಷ ಮರೆಯಾಗಿರ್ತಾರೆ. ಅವ್ರು ಇಪ್ಪತ್ತನೇ ವರ್ಷ ಇದ್ದಾಗ ಬಂದಾಗ ಅರು ಬಾಬಂಗೆ ಎಂಬತ್ತು ವರ್ಷ ಇರೋವರೆಗೂ ಇರ್ತಾರೆ. ಅಂದರೆ ಅರವತ್ತು ವರ್ಷ ಜೀವಂತವಾಗಿ ಬಾಬಾ ಶಿರಡಿಲಿದ್ದರು. ಇಂಥ ಬಾಬಾ ಎಷ್ಟೊಂದು ಜನಕ್ಕೆ ಪವಾಡ ಮಾಡಿದ್ರು. ಅವರು ಇದ್ದಾಗ ಒಂದು ಹನ್ನೊಂದು ವಚನಗಳನ್ನ ಹೇಳಿದ್ದಾರೆ. ಅದು ಯಾವ್ಯಾವುದು ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ಮತ್ತು ಸಾಯಿ ಮಹಿಮೆ ವ್ಲಾಗ್ಸ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬಾಬಾರವರು ಹನ್ನೊಂದು ವಚನಗಳನ್ನ ನಮಗೆ ಹೇಳಿದ್ದಾರೆ. ಅದು ಯಾವುದ್ಯಾವುದು ಅಂದರೆ, ಮೊದಲನೇದು, ಶಿರಡಿಯ ಪವಿತ್ರ ಪಾವನ ಭೂಮಿಯಲ್ಲಿ ಯಾರು ಕಾಲಿಡುತ್ತಾರೋ ಅವರ ಎಲ್ಲ ಕಷ್ಟಗಳು ಮಾಯವಾಗುತ್ತದೆ. ಇದು ಮೊದಲನೇದು, ಹನ್ನೊಂದನೇ ವಚನದಲ್ಲಿ ಇದು ಮೊದಲನೇ ವಚನ. ಸ್ನೇಹಿತರೆ, ಎಷ್ಟೊಂದು ಜನಕ್ಕೆ ದುಡ್ಡಿದ್ರೂ ಕೂಡ ಶಿರಡಿಗೆ ಹೋಗೋಕ್ಕಾಗಲ್ಲ. ಯಾಕೆ ಅಂದರೆ ಬಾಬಾ ನಮ್ಮನ್ನು ನೆನೆಸ್ಕೊಂಡ್ರೆ ಮಾತ್ರ ನಾವು ಶಿರಡಿಗೆ ಹೋಗೋಕ್ಕಾಗೋದು. ಅವರು ನಮ್ಮನ್ನು ಅವ್ರು ನಾವು ಅವ್ರ ಲೀಲೆಗಳನ್ನ ಕೇಳಿದ್ರೆ ಮತ್ತು ಯಾವಾಗಲೂ ಅವ್ರ ನಾಮಸ್ಮರಣೆ ಮಾಡ್ತಾಯಿದ್ರೆ, ಅವ್ರ ಸೇವೆ ಮಾಡ್ತಾಯಿದ್ರೆ ಖಂಡಿತ ಬಾಬಾ ನಮ್ಮನ್ನು ಕರ್ಸ್ಕೋತಾರೆ. ಗುಬ್ಬಿ ಕಾಲಿಗೆ ದಾರ ಎಳ್ಕೊಂಡಂಗೆ ನಮ್ಮನ್ನ ಎಳ್ಕೊತಾರಂತೆ ಶಿರಡಿಗೆ. ಮತ್ತು ಶಿರಡಿಗೆ ಹೋದವ್ರಿಗೆಲ್ಲ ಅವ್ರ ಕಷ್ಟ ಎಲ್ಲ ಮಾಯ ಆಗ್ತಾ ಮಾಯ ಆಗುತ್ತೆ. ಎರಡನೇದು, ಯಾರು ನನ್ನ ಸಮಾಧಿಯ ಮೆಟ್ಟಿಲುಗಳನ್ನು ಸ್ಪರ್ಶ ಮಾಡುತ್ತಾರೋ ಅವರ ದುಃಖವು ನಾಶವಾಗುತ್ತದೆ. ಅಂದರೆ ಬಾಬಾ ಶಿರಡಿಯಲ್ಲಿ ವ ಸಮಾಧಿಯಾಗಿದ್ದಾರಲ್ವ, ಆ ಶಿರಡಿಯಲ್ಲಿರುವ ಬಾಬಾನ ಸಮಾಧಿನ ನೋಡಲು ಅದರ ಮೆಟ್ಟಿಲು ಹತ್ತಿದ್ರೆ ಸಾಕಂತೆ, ಅವರ ಎಲ್ಲ ದುಃಖಗಳು ನಾಶ ಆಗುತ್ತಂತೆ. ಇದು ಒಂದು ವಚನ. ಇನ್ನು ಮೂರನೇದು, ಸಾಯಿ ನಾನು ಈ ಮಾನವ ಶರೀರವನ್ನು ಬಿಟ್ಟು ಹೋದರೂ ಭಕ್ತರಿಗಾಗಿ ಭಕ್ತರ ಕರೆ ಕೇಳಿ ಓಡಿ ಬರುತ್ತೇನೆ. ಅಂದರೆ ಸಾಯಿ ಮನುಷ್ಯನ ರೂಪದಲ್ಲಿ ಅವತರಿಸಿದ್ರು. ಅವರು ತ್ರಿಮೂರ್ತಿ ಸ್ವರೂಪ ದತ್ತಾತ್ರೇಯ ಆಗಿದ್ದಾರೆ, ದೇವರ ಅವತಾರ ಕೂಡ ಅವರು. ಭಕ್ತರಿಗೋಸ್ಕರ ಸಂತರಾಗಿ ಮಾನವ ಶರೀರದಲ್ಲಿ ಅವತರಿಸಿದ್ರು ಅಷ್ಟೇ ಅವರು. ಅವ್ರು ಸಮಾಧಿ ಹೊಂದಿದ್ರು ಕೂಡ, ಈ ದೇಹ ಬಿಟ್ಟೋದರೂ ಅವ್ರು ಇಂದಿಗೂ ಕೂಡ ಜೀವಂತವಾಗಿದ್ದಾರೆ. ಭಕ್ತರು ಕರೆದ್ರೆ ಈಗಲೂ ಅವ್ರ ಕರೆಗೆ ಸಾಯಿಬಾಬಾ ಓಡಿ ಬರ್ತಾರಂತೆ. ಯಾವ ರೂಪದಲ್ಲಾದರೂ ಬರ್ಬೋದು. ಅದು ಎಷ್ಟೊಂದು ಜನಕ್ಕೆ ಅನುಭವ ಆಗಿದೆ, ಈಗಲೂ ಆಗ್ತಾಯಿದೆ. ಅದು ಅನುಭವ ಆಗಿರೋರಿಗೆ ಗೊತ್ತು. ನಾಲ್ಕನೇದು, ನನ್ನ ಹರಕೆ ಹೊತ್ತು ಅಲ್ಲ, ನನಗೆ ಯಾರು ಹರಕೆ ಹೊತ್ತು ದೃಢ ನಂಬಿಕೆ ನನ್ನಲ್ಲಿಡುತ್ತಾರೋ ಅಂಥವರಿಗೆ ನನ್ನ ಸಮಾಧಿಯು ಕೂಡ ಕಾಪಾಡುತ್ತದೆ. ಇದರ ಬಗ್ಗೆ ದೃಢ ನಂಬಿಕೆ ಇರಲಿ.
ಅಂದರೆ ಸಣ್ಣ ಪುಟ್ಟದಕ್ಕೆಲ್ಲ ಹರಕೆ ಹೊತ್ಕೋಬೇಡಿ. ತುಂಬ ಅವಶ್ಯಕತೆ ಇದ್ದರೆ ಮಾತ್ರ ಬಾಬುಂಗೇನಾದರೂ ನೀವು ಹರಕೆ ಹೊತ್ತಿದ್ರೆ ಖಂಡಿತವಾಗ್ಲೂ ಅವರು ಕಷ್ಟದಿಂದ ಪಾರು ಮಾಡ್ತಾರೆ. ಮತ್ತು ಕಾಣಿಕೆ ಹಾಕೋದು ಅಥವಾ ಒಂದೊತ್ತು ಉಪವಾಸ ಇರೋದು ಏನಾದರೂ ಸರಿ ಹರ್ಸ್ಕೊಂಡ್ರೆ ಬಾಬಾ ಅದನ್ನು ಖಂಡಿತ ನಮ್ಮ ಕೋರಿಕೆಗಳನ್ನೆಲ್ಲ ನೆರವೇರಿಸ್ತಾರೆ. ಇನ್ನು ಐದನೇದು, ನಾನು ನಿತ್ಯ ಜೀವಂತನು, ಇದು ಸತ್ಯವೂ ಹೌದು, ನೀವು ಇದರ ಸಾಕ್ಷಾತ್ ಅನುಭವ ಪಡೆಯಿರಿ. ಅಂದರೆ ಬಾಬಾರವರು ಸಮಾಧಿಯಾಗಿದ್ದರೂ ಕೂಡ ಅವರು ನಿತ್ಯ ಜೀವಂತವಾಗಿದ್ದಾರೆ. ಅವರು ಸಮಾಧಿ ಕೂಡ ಮಾತಾಡುತ್ತೆ. ಇವತ್ತಿಗೂ ಎಷ್ಟೊಂದು ಜನಕ್ಕೆ ಕನಸಲ್ಲಿ ಬಾಬಾ ಬಂದು ಮಾತಾಡಿರೋದು ಕ ಸಾಕ್ಷಿಯಾಗಿದೆ. ಬಾಬಾ ನನಗೂ ಸಮಾಧಿಯಲ್ಲಿ ಕೂಡ ಸಮಾಧಿಯಿಂದ ಮಾತಾಡಿರೋದು ನನಗೆ ಕನಸಲ್ಲಿ ಬಂದಿದೆ. ಮತ್ತು ಸಾಯಿಯವರು ಮೂರುವರೆ ಅಡಿ ದೇಹದಲ್ಲಿ ಜೀವಿಸಿ ನಂತರ ಅದನ್ನು ತ್ಯಜಿಸಿ ಹೊರಟು ಹೋದರೆ ಅಥವಾ ಜೀವಾತ್ಮದಲ್ಲಿ ಜಾಗೃತರಾಗಿದ್ದರೆ ಅಂತ ನಾವೇನಾದ್ರು ಕೇಳಿದ್ರೆ, ಈ ದೇಹವು ನಶ್ವರವಾದದ್ದು, ಕ್ಷಣಿಕವಾದದ್ದು, ಆದರೆ ಅಂತರಂಗದಲ್ಲಿ ಆತ್ಮವು ಅಮರವಾದದ್ದು. ಈ ಸ್ವರೂಪವೇ ಬ್ರಹ್ಮಜ್ಞಾನ, ಆ ವಸ್ತುವೇ ಸಾಯಿ ಅಂತ ನಾವು ಹೇಳ್ಬೋದು. ಅಂದರೆ ವಿಶ್ವದ ಚರಾಚರವನ್ನೆಲ್ಲ ವ್ಯಾಪಿಸಿದೆ ವ್ಯಾಪಿಸಿದ್ದಾರೆ ಸಾಯಿ ಸಾಯಿನಾಥರು. ಅವರ ಅವರು ದೇಹವನ್ನು ಅವರ ತಮ್ಮ ದೇಹವನ್ನು ಸಾಧಿಸುವುದಕ್ಕೋಸ್ಕರ ಸಾಧಿಸುವುದಕ್ಕೋಸ್ಕರ ದೇಹವನ್ನು ಈ ಮನುಷ್ಯ ದೇಹವನ್ನು ಧರಿಸಿ ಅದನ್ನು ಸಾಧಿಸಿದ ನಂತರ ಈ ದೇಹವನ್ನು ಬಿಸುಟಿ ಬಾಬಾ ಅನಂತರಾಗಿದ್ದಾರೆ ಅನಂತರಾಗಿದ್ದಾರೆ. ಸಾಯಿಯವರು ನಿತ್ಯ ಜೀವಂತವಾಗಿದ್ದಾರೆ. ಅವರ ಮರಣ ಕೇವಲ ಬಾಹ್ಯಾರೋಪವಾದ ಬಾಹ್ಯಾರೋಪವಾದದ್ದಷ್ಟೇ. ಆದರೆ ನಿಜವಾಗ್ಲಿಯೂ ಸಕಲ ಚರಾಚರಗಳಲ್ಲೂ ಅವರ ಆತ್ಮ ವ್ಯಾಪಿಸ್ಕೊಂಡಿದೆ. ಅವುಗಳ ನಿಯಮ ನಿಯಾಮಕವಾಗಿದ್ದಾರೆ ಬಾಬಾ ಅವರು. ಮತ್ತು ಅದರ ಅನುಭವ ಸಾಯಿ ಭಕ್ತರಿಗೆ ಕೆಲವರಿಗೆ ಅನ್ ಅನುಭವ ಆಗಿರ್ಬೋದು. ಬಾಬಾರವರ ಶರೀರವಿಲ್ಲ ಶರೀರ ಇಲ್ಲದೇ ಇದ್ದರೂ ಕೂಡ ಸಜೀವವಾಗಿ ಜೀವಿಸ ಬ ವಾಸಿಸಿದ್ದಾರೆ ಬಾಬಾ. ಮತ್ತು ಭಕ್ತರ ಯೋಗಕ್ಷೇಮಕ್ಕಾಗಿ ಚಿಂತಿಸುತ್ತಾ ಅವರಿಗೆ ತಮ್ಮ ಸಹಾಯನ ಬಾಬಾ ಇವತ್ತಿಗೂ ಕೂಡ ಮಾಡ್ತಾರೆ. ಅವರು ಸಾಮಾನ್ಯ ಮನುಷ್ಯರಂತೆ ಕಂಡರೂ ಕೂಡ ನಿಜವಾಗ್ಲೂ ಅವರು ದೇವರ ಅವತಾರ ಸ್ವರೂಪರು ಅಂತ ನಾವು ಬಾಬನ ನಾವು ಹೇಳ್ಬೋದು. ಮತ್ತು ಸಂತರು ಒಂದು ಧ್ಯೇಯ ಸಾಧನೆಕ್ಕಾಗಿ ಅವತರಿಸಿ ಆ ಧ್ಯೇಯ ಸಾಧಿಸಿದ ನಂತರ ಈ ಈ ಲೋಕಕ್ಕೆ ಸುಗಮವಾಗಿ ಯಾವ ರೀತಿ ಬಂದರೋ ಅದೇ ಕೂಡ ಅವರು ಹಿಂತಿರುಗಿ ವಾಪಸ್ ಹೋಗ್ತಾರೆ. ಅಂಥ ಸಂತರಲ್ಲಿ ನಮ್ಮ ಸದ್ಗುರು ಸಾಯಿನಾಥರು ಕೂಡ ಒಬ್ಬರು ಅಂತಲೇ ನಾವು ಹೇಳ್ಬೋದು. ಮತ್ತು ಆರನೇದು, ಯಾರಾದರೂ ನನಗೆ ಶರಣು ಬಂದು ಅವರ ಜೀವನವು ಪ್ರಯೋಜನವಾಗದೇ ಇರುವವರಿದ್ದರೆ ತೋರಿಸಿ. ಇದಂತೂ ಖಂಡಿತ ಸತ್ಯ. ಯಾರು ನಾವು ಬಾಬನ ನಾವು ಅತಿಯಾಗಿ ನಂಬಿ ಪೂಜಿಸ್ತೀವೋ ಅಂಥವ್ರಿಗೆ ಬಾಬಾ ಯಾವತ್ತಿಗೂ ಕೂಡ ಕೈ ಬಿಡಲ್ಲ. ಅವರು ಈ ಜನ್ಮದಲ್ಲೇ ಅಲ್ಲ, ಜನ್ಮ ಜನ್ಮದಲ್ಲೂ ಕೂಡ ನಮ್ಮನ್ನು ಬಾಬಾ ಕಾಪಾಡ್ತಾರೆ.
ಬಾಬಾರವ್ರಿಗೆ ನಾವು ಸಂಪೂರ್ಣ ಶರಣಾಗತರಾಗಿರಬೇಕು. ಅವರು ನಮ್ಮ ಜೊತೆ ಮಾತಾಡ್ತಾರೆ ಕೂಡ. ಅಂದರೆ ಸಾಯಿ ಸಚ್ಚರಿತೆಯಲ್ಲಿ ನಿಮ್ಮ ಪ್ರಶ್ನೆಗೆ ಏನಾದ್ರು ನಿಮ್ಗೆ ಏನಾದ್ರು ಕಷ್ಟ ಇದೆ ಅಂದಾಗ ನೀವು ಬುಕ್ ತೆಗೆದು ನೋಡಿ, ಅದು ನೀವು ಬಾಬನಿಗೆ ನಿಮ್ಮ ಪ್ರಶ್ನೆನ ಅದರಲ್ಲಿ ಕೇಳ್ಕೊಳ್ಳಿ, ಆ ಸಚ್ಚರಿತೆಯಲ್ಲಿ ಖಂಡಿತ ಉತ್ತರ ಸಿಕ್ಕುತ್ತೆ. ಮತ್ತು ನಾವು ಭಕ್ತಿ ಸಂಪನ್ನರಾಗಿರಬೇಕಷ್ಟೆ. ಅಂದರೆ ಅವ್ರಿಗೆ ನಮ್ಮ ತನು ಮನ ಧನ ಎಲ್ಲವನ್ನೂ ಅರ್ಪಿಸಿ ಅವರ ಆಜ್ಞೆಯನ್ನು ನಾವು ಯಾವತ್ತೂ ಮೀರಬಾರ್ದು. ಆಗ ನಮ್ಮ ಜೀವನ ಸಾರ್ಥಕವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏಳನೇದು, ಯಾರು ಹೇಗೆ ನನ್ನನ್ನು ಪ್ರಾರ್ಥಿಸುತ್ತಾರೋ ಅಂತೆಯೇ ನಾನು ಅವರಿಗೆ ಫಲವನ್ನು ಕೊಡುತ್ತೇನೆ. ಸಾಯಿಯವರಿಗೆ ನಾವು ಸಂಪೂರ್ಣ ಶರಣಾಗತರಾಗಿರಬೇಕು. ಅಂದರೆ ನಾವು ಪ್ರೀತಿಯಿಂದ ನೋಡಬಯಸಿದರೆ ಬಾಬಾ ನಮಗೆ ದರ್ಶನ ಕೊಡ್ತಾರೆ. ನಿಜವಾಗ್ಲೂ ಅಷ್ಟೇ, ಎಷ್ಟೊಂದು ಜನಕ್ಕೆ ಬಾಬಾ ಈಗಲೂ ದರ್ಶನ ಕೊಟ್ಟಿರೋದು ಎಷ್ಟೊಂದು ಜನಕ್ಕೆ ಆಗಿರ್ಬೋದು, ಅನುಭವ ಆಗಿರ್ಬೋದು. ನಾವು ಶಿರಡಿಲೇ ಒಂದು ಸಲ ದ್ವಾರಕಾಮಯಿಲಿ ಇದರಲ್ಲಿ ಸ್ವ ಬಾಬಾ ನಮಗೆ ದರ್ಶನ ಕೊಟ್ಟು ಬಾಬಾ ದ ಬಾಬಾ ಕಾಣ್ತಾ ಇದೆ ಅಂತ ಎಷ್ಟೊಂದು ಜನಕ್ಕೆ ಟಿ ವಿಲೆಲ್ಲ ಬಂದಿತ್ತಲ್ವ, ಅದನ್ನು ನೋಡಿರೋರ್ಗೆ ಗೊತ್ತು, ಅಥವಾ ಅಲ್ಲಿ ಹೋಗಿರೋರ್ಗೂ ದರ್ಶನ ಕೋ ಪ್ರತ್ಯಕ್ಷವಾಗಿ ಬಾಬಾ ಕಾಣಿಸ್ಬೋದು. ಮತ್ತು ಶ್ರದ್ಧಾ ಭಕ್ತಿ ಇರಬೇಕು. ನಾವು ಯಾವಾಗಲೂ ಸಾಯಿನಾಮ ಜಪಿಸ್ತಿರಬೇಕು. ಅವ್ರ ಲೀಲೆಗಳನ್ನ ಧ್ಯಾನಿಸ್ತಾ ಅವ್ರಿಗೆ ಮೊದಲು ನಾವು ಏನು ಅರ್ಪಿಸ್ ನಾವು ತಗೊಳ್ಳದೆ ಬಾಬಂಗೆ ಅರ್ಪಿಸ್ಬೇಕು. ಅಂದರೆ ಬಾಬಾ ಏನಿದೆ ಏನು ಹೇಳಿದ್ದಾರೆ ಅಂದರೆ, ನೀವು ನನ್ನ ನೀವು ನನ್ನನ್ನು ಹುಡ್ಕೊಂಡು ಎಲ್ಲೂ ಹೋಗಬೇ ಎಲ್ಲೂ ಹೋಗಬೇಡಿ, ನಿಮ್ಮಲ್ಲಿಯೂ ಮತ್ತು ಚರಾಚರಗಳಲ್ಲಿಯೂ ಒಂದು ಆತ್ಮವಿದೆ, ಅದೇ ನಾನು ಎಂದು ಬಾಬಾ ಹೇಳಿದ್ದಾರೆ. ಅಂದರೆ ನಮ್ಮಲ್ಲೇ ದೇವರಿರ್ತಾರಂತೆ ಸ್ನೇಹಿತರೆ. ನಾವು ಬಾಬಾ ನಮ್ಮಲ್ಲೇ ಇರ್ತಾರೆ, ಅದನ್ನು ನಾವು ನಾವೇನು ಹುಡುಕೋಬೇಕು. ನಮ್ಮಲ್ಲಿ ಬಾಬಾ ಇದ್ದಾರೆ ಅನ್ನೋದನ್ನ ಅಷ್ಟು ಮಟ್ಟಿಗೆ ಕರಗತ ಮಾಡ್ಕೋಬೇಕು. ಅದನ್ನು ಜ್ಞಾನ ಆ ಥರ ಬೆಳೆಸ್ಕೋಬೇಕು, ನಮ್ಮ ಧ್ಯಾ ನಮ್ಮ ಜ್ಞಾನನ ಬೆಳೆಸ್ಕೋಬೇಕು. ಎಂಟನೇದು, ನಿಮ್ಮೆಲ್ಲರ ಭಾರವನ್ನು ನಾನು ತೆಗೆದುಕೊಳ್ಳುತ್ತೇನೆ, ಇದರಲ್ಲಿ ಯಾವುದೇ ರೀತಿಯ ಅನುಮಾನವೇ ಬೇಡ ಅಂತ ಬಾಬಾ ಹೇಳಿದ್ದಾರೆ. ನಾವು ಸಾಯಿಯನ್ನು ತ್ರಿಮೂರ್ತಿ ಸ್ವರೂಪ ಅಂತ ಪೂಜಿಸಬೇಕು. ಆಗ ಬ್ರಹ್ಮನೇ ಗುರು ಅಂತ ನಮಗೆ ಅರ್ಥ ಆಗುತ್ತೆ. ಅವರ ನಾಮಸ್ಮರಣೆಯನ್ನು ಮಾಡಿದ್ರೆ ಬಾಬಾರವರು ನಮ್ಮ ಎಲ್ಲ ಭಾರವನ್ನು ತೆಗೆದುಕೊಳ್ತಾರಂತೆ, ನಮ್ಮ ಸಂಸಾರ ಭಾರನೂ ಕೂಡ ತೆಗೆದುಕೊಳ್ತಾರೆ. ಮತ್ತು ತಂದೆ ತಾಯಿ ಪ್ರೀತಿ ತೋರಿಸ್ತಾರೆ, ನಮಗೆ ದಾರಿ ದೀಪ ಆಗಿರ್ತಾರೆ, ಮತ್ತು ನಮಗೆ ಕೊನೆಯಲ್ಲಿ ಮುಕ್ತಿ ಕೂಡ ಬಾಬಾ ದೊರಕಿಸ್ಕೊಡ್ತಾರೆ. ಮತ್ತು ಅದಾದಮೇಲೆ ಇನ್ನು ಒಂಬತ್ತನೇದು, ಎಲ್ಲ ಸಹಾಯವು ನಿಮಗೆ ಇಲ್ಲೇ ಸಿಗುತ್ತದೆ, ಇದನ್ನು ನೀವು ತಿಳಿಯಿರಿ. ಯಾರು ಯಾರು ಹೇಗೆ ಹೇಗೆ ಬೇಡುತ್ತಾರೋ ಹಾಗೆ ಫಲ ಸಿಗುತ್ತದೆ. ನಮ್ಮ ಕಷ್ಟಗಳು ಏನೇ ಇದ್ದರೂ ಕೂಡ ಸಾಯಿ ನಮಗೆ ಪರಿಹಾರ ಮಾಡ್ತಾರೆ. ಮತ್ತು ಕೆಲವ್ರಿಗೆ ದೇವಸ್ಥಾನಕ್ಕೆ ಹೋದಾಗ ನಾವು ಬಾಬನ ಏನಾದರೂ ಕೇಳಿಕೊಂಡ್ರೆ ಅಲ್ಲೇ ಬಾಬಾ ಯಾರ ಮುಖಾಂತರನಾದರೂ ಉತ್ತರ ಕೊಡಿಸ್ತಾರೆ. ಇದು ನಮ್ಗೆ ಸ್ವಂತ ಅನುಭವ ಆಗಿದೆ ಸ್ನೇಹಿತರೆ. ಮತ್ತು ಮನಸ್ಪೂರ್ವಕವಾಗಿ ಪ್ರಾರ್ಥಿಸಿದರೆ ಕೆಲವ್ರಿಗೆ ರಾಮನ ರೂಪ, ಇನ್ನು ಕೆಲವ್ರಿಗೆ ಶಿವನ ರೂಪ, ವಿಠ್ಠಲನ ರೂಪದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಆ ಸಚ್ಚರಿತೆಯಲ್ಲೇ ನಿಮಗೆ ಗೊತ್ತು. ಮತ್ತು ಈಗಲೂ ಕೆಲವ್ರಿಗೆ ಅನುಭವ ಆಗಿರ್ಬೋದು. ಯದ್ಭಾವಂ ತದ್ಭವತಿ ಅಂದರೆ ಆ ಶರಣಾಗತಿ ನಮ್ಮಲ್ಲಿರಬೇಕು ಅಷ್ಟೆ.
ಯಾರು ನನ್ನನ್ನು ಹತ್ತನೇದು ಯಾರು ನನ್ನನ್ನು ಕಾಯ ವಾಚ ಮನಸ ಜಪಿಸುತ್ತಾರೋ ಅವರಿಗೆ ನಾನು ಸರ್ವದಾ ಕಾಪಾಡು ಸರ್ವಕಾಲದಲ್ಲಿಯೂ ಋಣಿ ಅಂತ ಹತ್ತನೇದು ಬಾಬಾ ಹೇಳಿದ್ದಾರೆ. ಅಂದರೆ ನಾವು ಸಾಯಿನಾಥರಿಗೆ ಸಂಪೂರ್ಣ ಶರಣಾಗತರಾದರೆ ಅವರೇ ನಮಗೆ ಚಿರಋಣಿಯಾಗಿರ್ತಾರಂತೆ. ನೋಡಿ, ಎಂಥ ಕರುಣಾಮಯಿ ಅಲ್ವಾ ನಮ್ಮ ಸಾಯಿನಾಥರು. ನಿಜವಾಗ್ಲೂ ನಮ್ಮ ಬಾಬನ್ನ ಆರಾಧಿಸುವವರು ಪುಣ್ಯವಂತರು ಅಂತಲೇ ನಾವು ಅನ್ಬೋದು. ಅಂದರೆ ಸಂತರು ಅಂದರೆ ಸಂತರು ಎಲ್ಲರೂ ಒಂದೇ ಅಂತ ಕೂಡ ಬಾಬಾ ಹೇಳಿದ್ದಾರೆ. ಕೆಲವರು ರಾಘವೇಂದ್ರ ಸ್ವಾಮಿನೂ ಪೂಜಿಸ್ಬೋದು, ಮತ್ತು ಇನ್ನು ಕೆಲವರು ಅಕ್ಕಲಕೋಟೆ ಮಹಾರಾಜರನ್ನಾಗಿ ಪೂಜಿಸ್ಬೋದು. ಗುರುನಾನಕರು ಕೂಡ ಅವರು ಒಬ್ಬರು ಗುರುಗಳಲ್ವ. ಎಲ್ಲ ಗುರುಗಳು ಎಲ್ಲ ಸಂತರು ಒಂದೇನೆ, ಎಲ್ಲರೂ ಒಂದೇ ಅಂತಲೂ ಬಾಬಾ ಹೇಳಿದ್ದಾರೆ. ಮತ್ತು ಅದು ಅವ್ರನ್ನ ಪೂಜಿಸೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ. ಸಾಯಿನಾಥರು ಏನು ಹೇಳಿದ್ದಾರೆ ಅಂದರೆ, ನನ್ನನ್ನು ಯಾವಾಗಲೂ ಪ್ರೀತಿಯಿಂದ ಆರಾಧಿಸಿದರೆ ಅವರಿಗೆ ಮುಕ್ತಿ ದೊರಕಿಸಿಕೊಟ್ಟು ನಾನು ಋಣಮುಕ್ತನಾಗುತ್ತೇನೆ. ಮತ್ತು ಅಹಂಕಾರ ಅಹಂಭಾವ ತ್ಯಜಿಸಿ ನನಗೆ ಶರಣಾಗತರಾಗಿ ಅಂತ ಕೂಡ ಬಾಬಾ ಹೇಳಿದ್ದಾರೆ. ಇನ್ನು ಹನ್ನೊಂದನೇದು, ಸಾಯಿ ಸಾಯಿ ಎಂದವನೇ ಪುಣ್ಯವಂತನು, ಧನ್ಯನು. ನನ್ನ ಮೇಲೆ ಅನನ್ಯ ವಿಶ್ವಾಸ ಶ್ರದ್ಧೆ ಇಟ್ಟು ಸಾಯಿ ಸಾಯಿ ಎಂದವನೇ ಧನ್ಯನು. ನೋಡಿ, ಸಾಯಿ ಅನ್ನೋ ನಾಮಜಪಕ್ಕೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಮತ್ತು ನಾವು ಶ್ರದ್ಧಾಭಕ್ತಿಯಿಂದ ನಾವು ಬಾಬನ ಪೂಜಿಸಬೇಕು. ಅವರ ನಾವು ಸಾಯಿ ಸಾಯಿ ಅಂತ ಪ್ರೀತಿಯಿಂದ ಉಚ್ಚರಿಸ್ತಾ ಇದ್ದರೆ ಅವರ ಅಭಿಲಾಷೆಗಳನ್ನೆಲ್ಲ ಸಾಯಿನಾಥರು ಪೂರೈಸ್ತಾರಂತೆ. ಸಾಯಿ ಸಾಯಿ ಎಂದು ಸ್ಮರಿಸೋದ್ರಿಂದ ಅವ್ರ ಪಾಪಗಳೆಲ್ಲ ಕೂಡ ನಾಶ ಆಗುತ್ತಂತೆ. ಮನಪೂರ್ವಕವಾಗಿ ಸಂಪೂರ್ಣ ನಂಬಿಕೆಯಿಂದ ನಾವು ಶ್ರೇಷ್ಠ ಭಾವದಿಂದ ಸಾಯಿ ಅಂತಂತ ನಾವು ಜಪನೆ ಮಾಡಿದ್ರೆ ಅವರಲ್ಲಿ ನಾವೇ ಐಕ್ಯವಾಗ್ಬಿಡ್ತೀವಂತೆ ಸಾಯಿನಾಥರಲ್ಲಿ. ನೋಡಿ, ಇಂಥ ಒಂದು ಪರಮ ವೈಭೋಗ ಇನ್ನೆಲ್ಲಿ ಸಿಗುತ್ತೆ ಅಲ್ವಾ? ಆದ್ದರಿಂದ ನಾವು ಯಾವಾಗಲೂ ಸಾಯಿ ಸಾಯಿ ಅಂತ ನಾಮಸ್ಮರಣೆ ಮಾಡಿಕೊಳ್ಳೋಣ. ಇದಿಷ್ಟು ಸಾಯಿನಾಥರು ಕೊಟ್ಟಿರೋ ಹನ್ನೊಂದು ವಚನಗಳು. ಈ ಹನ್ನೊಂದು ವಚನದಂತೆ ಬಾಬಾ ಖಂಡಿತವಾಗಲೂ ನಡೀತಾರೆ, ಅದಂತೂ ಕ ನೂರಕ್ಕೆ ನೂರು ಸತ್ಯ. ನಾವು ಯಾವಾಗಲೂ ಸಾಯಿ ನಾಮಸ್ಮರಣೆ ಮಾಡಿಕೊಂಡು ಸಾಯಿನಾಥರನ್ನ ನಾವು ಪೂಜಿಸೋಣ, ನಮ್ಮ ಜನ್ಮನ ಸಾರ್ಥಕ ಮಾಡ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಸಾಯಿ.